ಅತ್ತಿರಿ, ಏನ ಚಿಕ್ಕ ಸೊಸಿ ಬರ್ತಾ ಅಂತಲ್ರಿ?
ಹ್ಞೂ ಬೇ, ಬರ್ತೀನಿ ಅಂತಂದ.
ಚಲೋ ಆತ್ ಬಿಡ್ರಿ ಬರ್ತಾ ಅಂತಂದ್ರ.
ಹ್ಞೂ, ಅಕ್ಕ ಹೊಟ್ಟಿರದ ಅಂತ, ಅದಕ್ಕೆ ಬಂದು 4 ದಿನ ಇದ್ದು ಹೋಗ್ತೀನಿ ಅಂತ.
ಹೌದನ್ರಿ? ಬಾಮ ಇದ್ನು ಬರ್ತಿರ್ಬೇಕಲ್ಲ ಅವ್ರ ಜೊತೆ?
ಇಲ್ಲ, ಅವೇನ್ ಬರಂಗಿಲ್ಲ, ಈಕೆ ಒಬ್ಬಾಕೆ ಬರ್ತಾ.
ಅಯ್ಯೋ, ಹೆಂಗ್ ಕಳ್ಸಿದ್ರಿ ಒಬ್ಬಾಕಿನ ಅವ್ರೆ?
ಅವಾರ ಏನ್ ಮಾಡ್ತಾನೆ, ಡೈರೆಕ್ಟ್ ಬಸ್ ಸಿಕ್ಕಿರ್ತೈತಿ, ಅದಕ್ಕೆ ಹತ್ತಿ ಕಳಿಸ್ಬಿಡ್ತಾನೆ.
ಏ, ಅದು ಕರೆನ ಅಂತ ಹೇಳ್ರಿ ಅತ್ತಿರಿ.
ಹ್ಞೂ ಬೇ.
ಆಯ್ತು ಆಡ್ರಿ ಅತ್ತಿರಿ, ಮತ್ತೆ ಅವ್ರು ಬರ್ತಾ ಅಂದ್ ಮತ್ತೆ ಏನಾರು ಮಾಡ್ಬೇಕಲ್ಲ ಸ್ಪೆಷಲ್ ಅಡಿಗೆ.
ಏ, ಏನ್ ಸ್ಪೆಷಲ್ ಮಾಡ್ತಿ ಬಿಡ್ಬೆ.
ಅಲ್ರಿ ಅತ್ತಿರಿ, ಮತ್ತೆ ಹೊಟ್ಲದ ಅಂತೀರಿ, ಅದಕ್ಕೆ ರೀ.
ಆಯ್ತಾ, ಏನಾರ ಮಾಡಿ ಸ್ಪೆಷಲ್.
ಆಯ್ತು ರೀ ಅತ್ತಿರಿ, ಏನಾರು ಮಾಡ್ಕೊಂಡ್ ಬರ್ತೀನಿ ರೀ.
ಯವ್ವ, ನನ್ ದೊಡ್ಡ ಸೊಸೆ ಬೇಕು, ಹೋಟೆಲ್ ಸಾಕಾಗ್ಬಿಟ್ಟೈತೆ ನಂಗಂತೂ. ಈಗ ಸಣ್ಣ ಸೊಸೆ ಬೇಕಾಗ ದೊಡ್ಡ ಸೊಸೆ ಆತಪ್ಪ ಅಂದ್ರೆ ನಂದು ಕೆಲಸ ಮುಗೀತು. ಏನಾದ್ರೂ ಸಸ್ತಾರ ಹೊಟ್ಟೆಲಾದ್ರ ಖುಷಿ ಆಗ್ಬಿಡುತ್ತೆ ನೋಡಿ ಅತ್ತೆ ಅನ್ಸ್ಕೊಂಡರಿ.
ಅತ್ತೆಯವರೇ.
ಬಾಬೆ ಬಾಬೆ, ಆರಾಮದಿಯಾ?
ಹ್ಞೂ ರೀ ಅತ್ತಿರಿ, ಆರಾಮದೀನಿ ರೀ.
ಏನಂತ ನನ್ನ ಮೊಮ್ಮಗ?
ಏನು ರೀ ಅತ್ತಿರಿ ನೀವು?
ಮತ್ತೆ ನನ್ನ ಮಗ ಆರಾಮದಿಲ್ಲ?
ಹ್ಞೂ ರೀ ಅತ್ತಿರಿ, ಅವ್ರು ಆರಾಮದಾರ್ರಿ.
ಹೌದಾ ಬೇ, ಚಲೋ ಆತ.
ಮತ್ತೆ ರೀ ಅತ್ತಿರಿ, ಅಕ್ಕ ರೀ?
ನಿಮ್ಮ ಅಕ್ಕ ನೀ ಬರ್ತಿ ಅಂತ ಹೇಳಿ ಏನೋ ಸ್ಪೆಷಲ್ ಮಾಡಕ್ ಹೋಗ ನೋಡು.
ಹೌದನ್ರಿ ಅತ್ತಿರಿ. ಅಕ್ಕ.
ಹೇಳ.
ಬಾ ಅಕ್ಕ, ಆರಾಮಂದಿನಿ.
ಬನ್ನೆ ಬನ್ನೆ ಪೂಜಾ, ಬನ್ನೆ. ಹೆಂಗದಿ, ಆರಾಮದಿಯಾ ಪೂಜಾ?
ಹ್ಞೂ ಅಕ್ಕ, ಆರಾಮದಿನ ಅಕ್ಕ, ನೀನು?
ನಾನು ಆರಾಮದೀನಿ ನೋಡ್ವೆ. ಆದ್ರೂ ಒಂದ ಮನೆ ಚಲೋ ತಂಗಿರ್ತಿದ್ವಿ ನಾವು.
ಹೌದು ಬಿಡಕ್ಕ, ಇವ್ರದ್ದು ಟ್ರಾನ್ಸ್ಫರ್ ಆಗ್ಲಿಕ್ಕ ನಾನು ಇಲ್ಲೇ ಆರಾಮ್ ಇರ್ತಿದ್ನೆ.
ಹೌದು ಬಿಡು, ಮತ್ತೆ ನಿನ್ ಗಂಡಂದು ಊಟ ಎಲ್ಲ ನೋಡ್ಕೋಬೇಕಲ್ಲ.
ಹ್ಞೂ ಅಕ್ಕ, ಅದ ನನಗೂ ನಿಮ್ಮ ನೆನೆಸ್ಕೋತೀನಿ ಅಕ್ಕ, ನಾನು ಅತ್ತಿ, ನಮ್ಮ ಅಕ್ಕ.
ಯವ್ವ, ಇರ್ಲಿ ಬಿಡಿ, ಈಗ ಅದೇ ಯಾಕೆ ತಲೆ ಕೆಡ್ಸ್ಕೊತಿ? ಬಂದೇ ಅಲ್ಲ, ಆರಾಮಾಗಿದ್ದು.
ಇಲ್ರಿ ಅತ್ತಿರಿ, ಅವರಿಗೆ ಊಟ ಸಜ್ಜ ಆಗಂಗಿಲ್ರಿ, ಸಂಜೆ ಮುಂದೆ ಹೋಗ್ಬೇಕಂತ ಅಂದಾರ್ರಿ.
ಅಯ್ಯೋ, ಸಂಜೆ ಮುಂದೆ ಹೋಗೋಣ ಅಂತಂದ, ಮತ್ತೆ ಇದ್ದೆ ಯಾವಾಗ ಹೋಗ್ತೀನಿ?
ಹಂಗೇನಿಲ್ರಿ ಅತ್ತಿರಿ, ಬಾ ಅಂತಂದಾರ್ರಿ ಅವ್ರು.
ಅಯ್ಯೋ ಯವ್ವ, ಈಗ ಏನ್ ಮಾಡೋದು ಮತ್ತೆ?
ನಾ ಹೋಗ್ತೀನಿ ರೀ ಅತ್ತಿರಿ, ಇನ್ನೊಂದು 4 ಗಂಟೆ ಕಡೆ ಬಸ್ ಐತ್ರಿ, ಅದು ಹೋಗ್ತೀನಿ ರೀ.
ಹೈರಾಣ ಆಗ್ಬಿಡ್ತೀನಿ ನೋಡ ಪೂಜಾ ನೀನು.
ಇರ್ಲಿ ಬಿಡ್ರಿ ಅತ್ತಿರಿ, ಮತ್ತೆ ಏನು ಮಾಡಕ್ಕೆ ಆಗಂಗಿಲ್ರಿ.
ಶಾರವ್ವ, ಹೋಗಕ್ಕೆ ಏನ ತಗೊಂಬ ಕುಡಿಯಾಕ.
ಆಯ್ತು ಆಡ್ರಿ ಅತ್ತಿ, ತೊಗೊಂಬರ್ತೀನಿ ರೀ. ಚಾ ಮಾಡ್ಕೊಂಬರ್ಲಿ ಪೂಜಾ ನಿಂಗ?
ಆಯ್ತಾ ಅಕ್ಕ, ಮಾಡ್ಕೊಂಬಾ ಅಕ್ಕ. ಹ್ಞೂ ಅಕ್ಕ.
ಕುಂದ್ರ ಕುಂದ್ರ, ಜಾಸ್ತಿ ನಿಲ್ಲಕ್ ಹೋಗ್ಬೇಡ, ಆಯಾಸ ಮಾಡ್ಕೋಬೇಡ, ಕುಂದ್ರ.
ಚಂತಾಗ ಆರಾಮ್ ತಗೋ, ರೆಸ್ಟ್ ತಗೋ, ಗಡಿ ಬಿಡಿ ಮಾಡ್ಕೊಂಡು ಕುಂದ್ರಬೇಡ. ಗಂಡ ಮನ್ಯಾಗ ಅಡಿ ದಡ ದಡ ಮಾಡೋದು ಸುಸ್ತಾಗುತ್ತೆ ನೋಡ್ ಮತ್ತೆ.
ಇಲ್ರಿ ಅತ್ತಿರಿ, ಅದೇನು ಮಾಡಂಗಿಲ್ಲ, ಅಡುಗೆ ಒಂದು ಮಾಡ್ತೀನಿ ರೀ, ಬಾಂಡೆ ಒಗ್ಯಾನೆಲ್ಲ ಅವ್ರು ಮಾಡ್ತಾರೆ ರೀ.
ಕೆಲಸ ನಾನು?
ಹ್ಞೂ ರೀ ಅತ್ತಿರಿ, ಒಂದು ತಿಂಗ್ಳು ಆತ್ರಿ ಕೆಲಸಕ್ಕೆ ಬರಾಕತ್ತಾಳ್ರಿ. ಅಡುಗೆ ಒಂದು ನಾ ಮಾಡ್ತೀನಿ ರೀ, ಅವರಿಗೆ ಸಜ್ಜ ಆಗಂಗಿಲ್ಲ ರೀ ಇನ್ನೊಬ್ರ ಕೈಯಿಂದ, ಅದಕ್ಕೆ ನಾನು ಮಾಡಿ ಹಾಕ್ತೀನಿ ರೀ.
ಏ, ಚಲೋ ಆತ್ ಬಿಡ್ವೆ, ನಾ ಹೆಂಗ್ ಮಾಡ್ತೇನೆ ನಮ್ಗೆ ಅಷ್ಟು ಗೊತ್ತಿರುತ್ತೆ, ಅವ್ರಿಗೆ ಏನು ಗೊತ್ತಿರುತ್ತೆ? ಅವ್ರ ಸ್ಟೈಲ್ ಅವ್ರು ಮಾಡ್ಬಿಡ್ತಾರ, ನಮ್ಗೆ ಹೊಟ್ಟೆ ಕೆಡುತ್ತಲ್ಲೇ.
ಏ, ಅದು ಕರೆನ ಅಂದ್ರಿ ಅತ್ತಿರಿ.
ಮತ್ತೆ ಊರಾಗೆಲ್ಲ ಆರಾಮದಾರಿಲ್ಲ? ಊರಾಗ ಮಂದಿ ಚಲೋ ಅದಾರಿಲ್ಲ, ಆಜು ಬಾಜು ಮಂದಿ? ಯವ್ವ, ಎಂತ ಸಿಟಿ ಆಗ್ಬಿಟ್ಟಿದೆ ಯವ್ವ ಅದು. ವಿಚಿತ್ರ ಎಲ್ಲ ಹೊರಗೆ ಬರಂಗಿಲ್ಲ ಅಂತಂದ್ರ ಅವ್ರು.
ಹೌದ್ರಿ ಅತ್ತಿ, ಹೊರಗೆ ಒಟ್ಟ ಬರಂಗಿಲ್ಲ ನೋಡ್ರಿ ಅವ್ರು. ಹ್ಞೂ ಅತ್ತಿರಿ, ಹೊರಗೆ ಬರಂಗೇ ಇಲ್ರಿ, ಕದ ಹಾಕೊಂಡು ಕುಂದ್ ಬಿಡ್ತಾವ್ರಿ. ವಾಕಿಂಗ್ ಒಂದು ಹೋಗ್ತಾವ್ರಿ ಎದ್ದು, ಮತ್ತೆ ವಾಪಸ್ ಬರ್ತಾವ, ಮತ್ತೆ ಕದ ಹಾಕೊಂಡು ನಮ್ಮ ಮನೆ ಕೆಲಸ ಮಾಡ್ಕೊತ ಕುಂದಿರ್ತಾರೆ. ಏನು ನೋಡ್ರಿ, ಜಗಳ ಆಗಂಗಿಲ್ಲ ರೀ ಅವ್ರ ಬಗ್ಗೆ ಇವ್ರ ಬಗ್ಗೆ ಮಾತಾಡಿದ್ರಿ.
ಹೌದು ಬಿಡಿ ಯವ್ವ, ಜಗಳ ಅಂತ ಆಗಂಗಿಲ್ಲ ಇಲ್ಲ ಅಂತ ಏನು ಒಳಗೆ ಕುಂತ ಏನ್ ಮಾಡ್ತಾರಂತ? ಹೊರಗೆ ಮಾತಾಡ್ಬೇಕು, ಕಟ್ಟಿ ಜೊತೆ ನಾಲ್ಕು ಮಂದಿ ಜೊತೆ ಬೆರ್ತಾರಲ್ಲ, ನಮಗೂ ಏನೋ ಖುಷಿ ಆಗುತ್ತೆ ಮಾತಾಡಿ ಅನ್ನೋದಿರುತ್ತೆ. ಮನ್ಯಾಗ ಕುಂತ ಉಮ್ಮು ಅನ್ಸುತ್ತೆ, ಕುಂತ ಬಿಡೋದಲ್ಲ. ಹಳ್ಳಿ ಮಂದಿ ಎಷ್ಟು ಚಲೋ ಮಾತಾಡ್ತಾರ. ಈ ಪ್ಯಾಟೆ ಮಂದಿಗೆ ಏನು ಮಾತಾಡ್ತಾರಂಗಿಲ್ಲ, ಕುಂತ ಕುಂತ ಬಿಡ್ತಾವ, ಬರೇ ರೂಮ್ದಾಗ ಕುಂತ ಟಿಕ್ ಟಾಕ್ ಮಾಡಿದ್ರೆ, ರೀಲ್ಸ್ ಮಾಡಿದ್ರೆ ಅನ್ಕೊಂಡ್.
ಅಯ್ಯೋ, ಹಂಗೆಲ್ಲ ಅನ್ಬೇಡ್ರಿ ಅತ್ತಿರಿ, ಹಳ್ಳಿ ಮಂದಿನೇ ಜಾಸ್ತಿ ಮಾಡ್ತಾವ್ರಿ ರೀಲ್ಸ್ ರೀ.
ಯವ್ವ, ಅದು ಕರೆನ ಅಲ್ಲ.
ಅತ್ತಿ, ನಿಮ್ಗೊಂದು ತರ್ಲನ್ರಿ ಚಾರಿ?
ಯವ್ವ, ಎಷ್ಟು ಸಲ ಮಾಡ್ತೀವಿ ಬಿಡಿ, ಕುಡ್ದು ಕುಡ್ದು ನಂಗೂ ಸಾಕಾಗೈತಿ, ಯಾಕೆ ಪೂಜಾ ಕೊಡು.
ಆಯ್ತು ಆಡ್ರಿ ಅತ್ತಿ.
ತಗೋ ಪೂಜಾ, ಚಾ ಕುಡಿ.
ಆಯ್ತಾ ಅಕ್ಕ, thanks ಅಕ್ಕ. ನೀವು ಕುಡ್ದ್ರಿಲ್ಲಕ್ಕ ಚಾ?
ಯವ್ವ ಕುಡ್ತೀನಿ ಯವ್ವ, ಕುಡ್ದು ಕುಡ್ತೀನಿ. ನಿಮ್ಮ ಅತ್ತಿ ಸಂಬಂಧ ದಿನಾ ಚಾ ಚಾ ಮಾಡ್ಕೊಡು ಅಂತ ನಾಲ್ಕು ಹೊತ್ತು ಚಾನ ಅಂತ ಹಾಕಿ.
ಹೌದಾ ಅತ್ತಿ? ಅತ್ತಿ ಚಾ ಮಾಡ್ಕೊಟ್ಟು ನೀನು ಕುಡ್ದು ಬಿಡ್ತಿ. ಹೌದಾ ಅಕ್ಕ?
ಏನ್ ಅತ್ತಿ ಚಾ ಮಾಡ್ಕೊಂಡು ಕುಡಿಯೋದು ನಂಗೆ ಪಿತ್ತ ಬಿಡ್ತೈತಲೆ.
ಏನ್ ಗುಸು ಗುಸು ಮಾತಾಡ್ತೀರ ಅತ್ತಿ ಬಗ್ಗೆ?
ಅಯ್ಯ ಏನಿಲ್ರಿ ಅತ್ತಿರಿ, ನಮ್ಮ ಅತ್ತಿರಿಗೆ ನಾಲ್ಕು ಸಲ ಚಾ ಮಾಡ್ಕೊಡ್ಬೇಕು ಅಂತ ಹೇಳಾಕ್ತೀನಿ ರೀ.
ಏನ್ ಬಿಡ್ವೆ ಅವ್ವ, ನಾಲ್ಕು ಸಲ ಚಾ ಅಂತ ಚಾ ಕುಡಿದ್ರೆ ಇನ್ನೂ ಚಾ ಕುಡಿದ್ರೆ ಕುಡಿಬೇಕು ಅನ್ಸುತ್ತೆ ನಂಗಂತೂ.
ಬೀಟ್ರಿ ಎತ್ತಿರಿ, ಜಾಸ್ತಿ ಕುಡಿಬ್ಯಾಡ್ರಿ, ಪಿತ್ತಾಗುತ್ತೆ ನೋಡ್ರಿ ಮತ್ತೆ.
ಏನ್ ಪಿತ್ತಾಗತ್ತೆ, ಒಂದಿನ ಹೋಗೋದೈತಿ ಜೀವ, ಪಿತ್ತ ಪಿತ್ತ ಅನ್ಕೊಂಡು ಕುಂದ್ರಾಗ ಚಾ ಕುಡಿಬೇಕಂತ ತಲೆ ನೋವಾಗುತ್ತೆ, ನಂಗೆ ಸಮಾಧಾನ ಅನ್ನೋದು ಇರಂಗೇ ಇಲ್ಲ.
ಅಲ್ರಿ ಅತ್ತಿರಿ, ಅದು ಸ್ವಲ್ಪ ಕಮ್ಮಿ ಮಾಡ್ಬೇಕ್ರಿ ನೀವು ಚಾ ಕುಡಿಯೋದು.
ಭಾರಿ ಮಾಡಿ ಬಿಡುವೆ ಅಕ್ಕ ಚಾ, ಅದಕ್ಕೆ ಅತ್ತಿ 20 ಸಲ ಮಾಡ್ಕೊಡಂತ.
ಆಯ್ತಾ ಪೂಜೆ, ನೀ ಕುಂದ್ರ, ನಾನು ಏನಾರ ಅಡಿಗೆ ಮಾಡ್ತೀನಿ.
ನಿಂದ್ರಕ್ಕ, ನಾನು ಬರ್ತೀನಿ, ಯಾಕೆ ಒಬ್ಬೇಕೆ ಹೋಗ್ತಿ? ಏನು ಬಿಡಕ್ಕ, ನಿಮ್ಮ ಮನ್ಯಾಗ ಇರ್ಬೇಕನ್ನೋದು ನಂಗೂ ಐತಿ. ಅವ್ರದ್ದೊಂದು ಟ್ರಾನ್ಸ್ಫರ್ ಆಗೈತಿ, ಸಾಕಾಗ್ಬಿಟ್ಟೈತಿ. ಇವಾಗ ಇಲ್ಲಿ ಟ್ರಾನ್ಸ್ಫರ್ ಆದ್ರೆ ಸಾಕಾಗ್ಬಿಟ್ಟೈತಿ ನಂಗೂ. ಬಾಲಕ್ಕ ಒಂದು 2 ದಿನ ಅಲ್ಲಿ ಇದ್ದು ಹೋಗಕಂತ ನನಗೆ.
ಅಯ್ಯೋ ಅಯ್ಯೋ, ನಾ ಎಲ್ಲಿ ಬರೋಕ್ಕಾಗುತ್ತವ? ಹೊಲ್ದಾನ ಕೆಲಸ ಬಿಟ್ಟು ಬರೋಕ್ಕಾಗುತ್ತಾ ನಂಗೆ? ಎದ್ದು ಕೊಳ್ಳೋದು ಹೊಲಕ್ಕೆ ಹೋಗ್ಬೇಕು. ಇವತ್ತು ನೀ ಬರ್ತಿ ಅಂತ ನನ್ನ ಗಂಡ ನೀವು ಇಲ್ಲೇ ಬಿಟ್ಟು ಹೋಗ್ಬಿಟ್ಟ ನನಗೆ. ನಿಮ್ಮ ಮಾಡಕ್ಕಿನ ಪಾಪ ಬರ್ತಾಳ, ಅಡಿಗೆ ಗಿಡಿಗೆ ಎಲ್ಲ ಮಾಡಿಡ ಅಂತ ನಾನು ಬಿಟ್ಟು ಹೋದ. ಇಲ್ಲಾಂದ್ರೆ ಬಿಟ್ಟು ಹೋಗಂಗೆ ಇಲ್ಲ ಅವರು. ಏನಾರು ಕಸ ಕೀಳೋದಿತ್ತಪ್ಪ ಅಂದ್ರೆ ಕಸ ಕೀಳಿಸ್ತಾರೆ, ಇಲ್ಲ ಅಂತ ತರಕಾರಿ ಏನಾದ್ರು ತೆಗೆದಪ್ಪ ಅಂದ್ರೆ ಅದಕ್ಕೂ ಕರ್ಕೊಂಡು ಹೋಗ್ತಾರೆ. ನಾ ಅಲ್ಲಿ ಬಂದಪ್ಪ ಅಂದ್ರೆ ಇವ್ರಿಗೂ ಇಲ್ಲಿ ನುಕ್ಸಾನ್ ಆಗುತ್ತಲ್ಲ.
ಏ ಹೌದು ಬಿಡ್ವೆ, ಯಾಕಂದ್ರೆ ಹೊಲ್ದಾಗ ಕೆಲಸ ಭಾಳ ಇರ್ತಾವ ಪಾಪ. ಹೊಲ್ದಾಗ ಕೆಲಸ ಮಾಡಿ ಮತ್ತೆ ಮನ್ಯಾಗ ಕೆಲಸ ಮಾಡ್ಕೊಂಡು ಹೋಗ್ಬೇಕಿರ್ತಾವ ಅವ್ರಿಗೆ.
ಹೌದಾ ಅತ್ತಿರಿ?
ಅಲ್ರಿ ಅತ್ತಿ, ನೀವು ಹೋಗ್ಬೇಕಿಲ್ರಿ ಅದ್ರ ಜೊತೆ ಹೋಗ್ಬಿಡ್ರಲ್ಲ.
ಏನ್ ಹೋಗ್ಬೇಕು ಬೇವ, ಸಿಟಿ ಮಂದಿ ನನಗಂತಲ್ಲ ಅಡ್ಜಸ್ಟ್ ಆಗಂಗಿಲ್ಲ ಬಿಡಂಗಿಲ್ಲ.
ಬರಲ್ಲ ಒಂದು 4 ದಿನ ಇದ್ದು ಹೋಗಂತ್ರ.
ಏ ಆಗಂಗಿಲ್ಲ ಬೇವ, ನಂಗಲ್ಲ ಅಡ್ಜಸ್ಟ್ ಆಗಂಗಿಲ್ಲ. ಬೇಜಾರ್ ಮಾಡ್ಕೋಬೇಡ ಪೂಜೆ, ನಂಗೂ ಆಗಂಗಿಲ್ಲ ಗೊತ್ತಾನೆ.
ಅಲ್ರಿ ಅತ್ತಿರಿ, ಬಂದು ಬಿಡ್ರಲ್ರಿ, ಒಂದು 4 ದಿನ ಇದ್ದು ಹೋಗಂತಲ್ಲ. ನಿಮ್ಮ ಮಗು ನೋಡ್ದಂಗೂ ಆಗುತ್ತೆ ನಿಮ್ಗೆ, ನಂಗೂ ಮತ್ತೆ ಸ್ವಲ್ಪ ಆಸರ ಆಗುತ್ತೆ.
ಅಲ್ಲ, ನನ್ನ ಮಗ ಒಂದು 4 ದಿನ ಇರಕಂಗಿಲ್ಲ ಊಟ ಬಿಟ್ಟು ಬೇರೆ ಹೋಟೆಲ್ ತಿನ್ನಕ.
ಇಲ್ಲಿ ಬರ್ರಿಪ್ಪ, ಅವರಿಗೆ ಹಂಗಾಗಿದೆ. ಒಂದು 4 ಸಲ ಬಿಟ್ಟು ಊಟ ಹೊರಗಿನ ತಿಂದಾರಲ್ಲ, ಹೊಟ್ಟೆಲ್ಲ ಕೆಟ್ಟಿ 4-5 ದಿನ ಹಾಸ್ಪಿಟ್ಲ್ದಾಗ ಅದಾರ ರೀ. ಅದಕ್ಕೆ ಬರುವಾಗ ಅಡುಗೆನ ಮಾಡಿ ಬಂದೀನಿ ರೀ. ಮತ್ತೆ ವಾಪಸ್ ಎಲ್ಲಿ ಹೊರಗಿನ ತಿಂತಾರೆ ಇವ್ರು ಅಂತೇಳಿ. ಆ ಕಷ್ಟ ಅದು ಪರವಾಗಿಲ್ಲ, ಅಡುಗೆ ಮಾಡಿ ಲೇಟಾಗಿ ಬಂದೀನಿ.
ಹೌದಾ, ನಾನು ನೋಡ್ತೀನಿ ತಗೋ ಯವ್ವ, ನಂಗೂ ಆಗಂಗಿಲ್ಲ, ಏನೋ ನೋಡ್ತೀನಿ.
ಅಲ್ರಿ ಅತ್ತಿರಿ, ನೋಡ್ರಿ ಮತ್ತೆ ಆದ್ರೆ ಹೋಗ್ರಿ, ಮತ್ತೆ ಸುಮ್ಮ ನಿಮಗೂ ಕಷ್ಟ ಆಯ್ತು ಮತ್ತೆ ಬಿಡ್ರಿ.
ಏನಕ್ಕ ಹಂಗ್ಯಾಕಂತ ಅಕ್ಕ, ನಾ ಏನು ಕೊಡಂಗಿಲ್ಲ ಅಳಾಕ ಕಷ್ಟ ಅತ್ತಿಗೆ.
ಬೇ ನೀ ಕೊಡೋ ಕಷ್ಟ ಹೇಳಾಕ್ತಿಲ್ಲ ನಾನು. ಅಲ್ಲಿ ಮತ್ತಕ್ಕೆ ಅಡ್ಜಸ್ಟ್ ಆಗ್ಬೇಕಲ್ಲ ನಮ್ಮ ಅತ್ತಿ ಸಿಟಿಯಾಗ. ಇಲ್ಲೇ ಹಳ್ಳಿಯಾಗಿದ್ಲೆ ನಮ್ಮ ಮನೆ ಏನು ದೊಡ್ಡದೈತಿ, ಸಿಟಿ ಮನೆಗತೆ ಐತಿ, ಬಟ್ ಹಳ್ಳಿದ ವಾತಾವರಣ ಐತೆ ಅವರಿಗೆ.
ಹೌದು ಬಿಡ ಅಕ್ಕ, ಇಲ್ಲ ನಂಗಿಲ್ಲ, ನೋಡೋಣಂತಲ್ಲ ಅಕ್ಕ, ಒಂದು 4 ದಿನ ಇದ್ದು ಗೊತ್ತಾಗುತ್ತೆ ಅವ್ರಿಗೂ, ರೂಢಿ ಆಗುತ್ತೆ.
ಆಯ್ತಾ ಬೇ, ಹೋಗುನಂತ. ಮತ್ತೆ ನಿನಗೂ ಒಬ್ಬಾಕೆ ಅದಿ, ಮತ್ತೆ ವಾಪಸ್ ನಿನಗೂ ಆಸೆ ಆಗ್ತಿಲ್ಲ ಆಗುತ್ತಿಲ್ಲ. ನಾನು ಇಲ್ಲಿ ಏನು ಮಾಡ್ತೀನಿ ಬಿಡು, ಪಾಪಕ್ಕೆ ಎಲ್ಲ ಹುಡುಗಿ ಮಾಡ್ಕೊಂಡು ಹೋಗ್ತಾಳ. ಒಂದು 4 ದಿನ ಇದ್ದ ಹೋಗ್ತೀನಿ.
ಆಯ್ತು ಆಡ್ರಿ ಅತ್ತಿರಿ, ಹಂಗೆ ಮಾಡ್ರಿ.
ಮಾತಾಡ್ರಿ ಹತ್ರ ಹುಷಾರ್ತಂಗೆ ಹೋಗ್ಬರ್ರಿ.
ಏನಮ್ಮ ನೀನು ಕಳ್ಸಕ್ ನಿಂತೇನೆ?
ಅಯ್ಯ ಅತ್ತಿ, ಹಂಗೆ ಮಾತಾಡ್ತೀರಿ? ಆಯ್ತು ಆಡ್ರಿ ಹತ್ರ, ಕುಂದ್ರಿ, ಊಟ ತೊಗೊಂಬರ್ತೀನಿ ತಿನ್ನಾಕಂತ.
ಅಕ್ಕ ಸ್ವಲ್ಪ ಜಲ್ದಿ ಮಾಡಕ್ಕ, 2:30 ಆಗಿ ಬಂತಕ್ಕ. ನಾನು 4 ಗಂಟೆಗೆ 4ಕ್ಕೆ ಬಸ್ ಐತಕ್ಕ, ಇಲ್ಲಿ 3:30 ಅಂತ ಬಿಟ್ಟಪ್ಪ ಅಂತಂದ್ರೆ ನಮ್ಮ ಬಸ್ ಸಿಗುತ್ತಲ್ಲ.
ಹೌದಾ ತಂಗಿ, ತೊಗೊಂಬರ್ತೀನಿ ತಗೋ, ನೀ ಕುಂದ್ರೇನು.
ಆಯ್ತಾ, ನಾನು ಸ್ವಲ್ಪ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೋತೀನಿ. ಮತ್ತೆ ನಮ್ಮ ಸೊಸೆ ಮನೆ ಹೋಗ್ಬೇಕು, ನನ್ನ ಮಗನ ನೋಡ್ಕೊಂಡ್ ಬರ್ತೀನಿ ಸ್ವಲ್ಪ. ಯಾಕೋ ಒಂದು ಜೀವನ ಅನಿಸಂಗ ಆಗುತ್ತೆ, ಹೋಗ್ಬರ್ತೀನಿ.
ಆಯ್ತು ಆಡ್ರಿ ಹತ್ರ, ಹೋಗ್ಬರ್ರಿ ಹುಷಾರ್ದಂಗೆ.
ಆಯ್ತಾ, ಆಕಿಗೆ ಏನೋ ತಿನ್ನಕ್ ಕೊಡು.
ಮತ್ತು ನೀವು ಊಟ ಮಾಡ್ಬೇಕಿಲ್ರಿ ಅತ್ತಿ?
ಬೇಡ, ನಾಷ್ಟ ಜಾಸ್ತಿ ಬಿಡ್ತಾವೆ, ನಾಲ್ಕು ರೊಟ್ಟಿ ತಿನ್ಬಿಟ್ಟು ಗಡತ್ತಾಗಿ ಬೇಡ ಅನ್ಸಾವಿತ್ತು ನಾಷ್ಟ. ಊಟ ಬೇಡ ಅನ್ಸಾವಿತ್ತು. ನಾವು ಹೋಗ್ತೀನಿ, ರೆಡಿ, ನಮ್ಮ ಪ್ಯಾಕ್ ಎಲ್ಲ ಪ್ಯಾಕ್ ಮಾಡ್ಕೊಂಡ್ ಬರ್ತೀನಿ.
ಊಟ ಆಗಿರ್ತೈತಿ, ಹೋಗ್ತೀನಿ ನಾವು.
ಆಯ್ತು ಆಡ್ರಿ ಆಯ್ತು, ಹುಷಾರ್ ತಂಗ ಹೋಗಿ ಬರ್ರಿ, 4 ದಿನ ಇದ್ದು ಬರ್ರಿ.
ಹೋಗಿ ಬರ್ತೀನಿ, ತಲೆ ಕೆಡ್ಸ್ಕೊಬೇಡ, ಮನೆ ಕಡೆ ನೋಡ್ಕೊ ಏನ.
ಆಯ್ತು ಆಡ್ರಿ ಆಯ್ತು ರೀ. ಕುಂದ್ರ ಏನಾರು ತೊಗೊಂಬರ್ತೀನಿ ತಿನ್ನಾಕ, ತಿಂದು ಹೋಗಾಕಂತ.
ಆಯ್ತಾಳಕ್ಕ, ಭಾಳ ತರಬೇಡಕ್ಕ, ಸ್ವಲ್ಪ ತೊಗೊಂಬಾ ಅಕ್ಕ, ನನಗೂ ಹೊಟ್ಟೆ ಏನು ಹಸ್ತಿಲ್ಲ.
ಹೊಟ್ಟೆ ಹಸಿರ ಅಂದ್ರೆ ನೀ ತಿನ್ಲಿಕ್ಕೆ ನಿನ್ನ ಮಗ ಹೊಟ್ಟೆ ಏನು ಪಾಪ ಅವ್ರು ತಿನ್ಬೇಕು ಬೇಡ.
ಆಯ್ತಾಳಕ್ಕ, ತೊಗೊಂಬಾ ಅಕ್ಕ. ಎಷ್ಟು ಆರಾಮಿದ್ನೇನ ಇಲ್ಲಿ, ನನ್ನ ಗಂಡ ಟ್ರಾನ್ಸ್ಫರ್ ಆಗಿದ್ದ ಆಗಿದ್ದ ನಂಗೆ ತಲೆ ನೋವಾಗ್ಬಿಟ್ಟೈತೆ ನೋಡಪ್ಪ. ಎಷ್ಟು ಚಲೋ ಅತ್ತೆ ಸಿಕ್ಕಾಳ, ಅಕ್ಕ ಸಿಕ್ಕಾಳ ಅಂತಂದ್ರೆ ಅವ್ರ ಜೊತೆ ಜೀವನ ಮಾಡೋಕ್ಕಾಗಲ್ದು. ಒಬ್ಬೊಬ್ಬರಿಗೆ ಅದು ಭಾಗ್ಯ ಇರಂಗಿಲ್ಲ. ನನಗೆ ಒಳ್ಳೆ ಅತ್ತಿ ಅಕ್ಕ ಸಿಕ್ಕರು ನನಗೆ ಇಲ್ಲಿ ಇರೋ ಭಾಗ್ಯ ಇಲ್ಲ ನೋಡಿ. ನನ್ನ ಗಂಡಗರ ಇಲ್ಲಿ ಟ್ರಾನ್ಸ್ಫರ್ ಆಗುತ್ತಪ್ಪ ಅಂದ್ರೆ ಅದು ಆಗಂಗಿಲ್ಲ. ಹಳ್ಳಿ ಒಳಗೆ ಟ್ರಾನ್ಸ್ಫರ್ ಕೊಡಂಗಿಲ್ಲ, ಕೊಟ್ಟು ಮತ್ತೆ ಸಿಟಿಯಾಗ ಕೊಡ್ತಾರೆ, ಮತ್ತೆ ಸಿಟಿಯಾಗ ಬೇರೆ ಕಡೆ ಹೋಗೋದಾಗ್ಬಿಟ್ಟೈತೆ ನೋಡಿ ಜೀವನ.
ಇತ್ತವ ಪೂಜಾ, ತಿನ್ನ.
ಏನಕ್ಕ ಇಷ್ಟಕ್ಕೊಂದು ತಿನ್ಲಿ ಅಕ್ಕ ನಾನು?
ಮತ್ತೆ ತಿನ್ಬೇಕು, ಮತ್ತೆ ಹೊಟ್ಟೆಲದ ಅಂದಾಗ ಮತ್ತೆ ಎಷ್ಟೊತ್ತಿಗೆ ತಿನ್ಬೇಕು? ನೀ ಬರ್ತೀಯ ಅಂತೇಳಿ ನಾ ಸ್ವೀಟ್ ಗೀಟಿ ಎಲ್ಲ ತೊಗೊಂಬಂದಿದ್ದೆ ನನ್ನ ಗಂಡ ಕಡೆ ಹೇಳಿಸಿ.
ಏನಕ್ಕ ನೀನು?
ಸುಮ್ ತಿಂದು ಎದ್ದ ಈಗ.
ಆಯ್ತಾಳಕ್ಕ, ನಾ ತಿಂತೀನಕ್ಕ.
ಆಯ್ತಾಳ, ನೀ ತಿನ್ನು, ನನ್ನ ಗಂಡ ಬರ್ತಾನೆ, ಅವ್ನು ಒಂದು ನಾಲ್ಕು ರೊಟ್ಟಿ ಬಡ್ದು ಹಾಕ್ಬೇಕು.
ಇವು ಅಷ್ಟಕ್ಕೊಂದು ಮಾಡಿಬಿಟ್ಟಾಳ ಅಕ್ಕ.
ಊಟ ಮಾಡಾಕ್ತೀಯಾ ಪೂಜಾ? ಊಟ ಊಟ ಮಾಡಿ ಹೋಗುಣಂತ.
ಆಯ್ತಾಳ್ರಿ, ಊಟ ಮಾಡ್ತೀನಿ ರೀ.
ಆಯ್ತಾಯ್ತು. ನಾಳೆ ನಮ್ಮ ಸೊಸಿ ಮನೆ ಹೊಂಟೀನಿ. ಮುಂದಿನ ವಿಡಿಯೋ ಮುಂದಿನ ಭಾಗದಾಗ ತೋರಿಸ್ತೀವಿ. ಅಲ್ಲಿ ಸೊಸಿ ಮನೆ ಹೋಗಿ ನನ್ನ ಪಜಿತಿ ನೀವೇ ನೋಡ್ರಿ.
ಅಬಾ ಬಾ ಬಾ ಬಾ, ದೊಡ್ಡದೈತ್ ಬಿಡು ಮನಿ.
ಸ್ವಂತ ಮನೆ ಮಾಡಿ ಏನಪ್ಪ ಇಲ್ಲಿ?
ಹೇ ಹೇ, ಇಲ್ ಬೇ ಯವ್ವ, ಸ್ವಂತ ಮನಿ ಅಲ್ಲ, ನಮಗ ಕಂಪನಿ ವತಿಯಿಂದ ಮನಿ ಕೊಟ್ಟಿರ್ತಾರ ಇರಾಕ.
ಹೌದಾ ಕೇಳ್ನಪ್ಪ, ಚಂದ ಐತ್ ಬಿಡು ಮನಿ, ಮಸ್ತ್ ಐತ್ ನೋಡಿ. ಎಲ್ಲ ಕೆಳಗಿಂದ ಮ್ಯಾಗಿಂದ ನಿಂತ್ರ ಕೆಳಗಿಂದ ದೊಡ್ಡ ದೊಡ್ಡ ಮನೆ ಅದಾವ ಬಿಡಪ್ಪ ಅದು ಇಲ್ಲಿ.
ಆಯ್ತಪ್ಪ, ಯಾಕೋ ಸುಸ್ತಾಗ್ಬಿಡ್ತು ನನಗೆ, ಒಂದ್ ಸ್ವಲ್ಪ ಮಕ್ಕೋತೀನಿ, ಮಕ್ಕೊಂದಾಗಿಂದ ಹೇಳ್ತೀನಿ. ಯಾಕೋ ಅಲ್ಲಿಂದ ನಡ್ಕೊ ಅದು ಗಾಡಿ ಟ್ರೈನ್ ಬಂದ್ವಲ್ಲ, ಅದೇ ಟ್ರೈನ್ ಫಾನ್ ಅದ್ರ ಬಂದ್ವಲ್ಲ, ಸುಸ್ತಾಗ್ಬಿಟ್ಟು ನೋಡ್ತಮ್ಮ, ಮಕ್ಕೊಂಡ್ಬಿಡ್ತೀನಿ ಈಗ.
ಅವು ಮಕ್ಕೊಂದಾಳ, ನೀನು ಸ್ವಲ್ಪ ರೆಸ್ಟ್ ಮಾಡ್ಬೇಕಲ್ಲ, ಆಮೇಲೆ ಅಡ್ಗೆ ಮಾಡ್ಕೊಡಕಂತ. ಅವುಗೇನ್ ಜಾಸ್ತಿ ಕೆಲಸ ಹಚ್ಚಕೋಬೇಡೇನ.
ಇಲ್ಲ ಆಯ್ತ್ರಿ, ನಾನ್ಯಾಗ ನಮ್ಮ ಅತ್ತಿ ಕೆಲಸ ಕೊಡ್ಲಿ ಹೇಳ? ನಮ್ಮ ಅತ್ತಿ ಚಂದಾಗಿ ನೋಡ್ಕೊಂಡು ಇರ್ಸೇ ಹೋಗ್ತೀನಿ ಅವ್ರಿಗೆ. ಪಾಪ ಅವ್ರು ಇಲ್ಲಿ ಬಂದು ಕೆಲಸ ಮಾಡಕ್ ನಾ ಬಿಡಂಗಿಲ್ಲ.
ಆಕಿನ ಪಾಪ ಬಸ್ ಒಂದು ಟ್ರೈನ್ದಾಗ ಹೈರಾಣ ಆಗ್ಬಿಟ್ಟ ಅಡ್ಡಾಡಿ ಅಡ್ಡಾಡಿ, ಮತ್ ನೀನು ಹೈರಾಣ ಆಗಿರ್ತಿ. ಹೋಗಿ ನೀನು ಸ್ವಲ್ಪ ರೆಸ್ಟ್ ತಗೋ, ಮಕ್ಕೋರಿ ಇಬ್ರು. ಮಕ್ಕೊಂದಾಗಿಂದ ಆಮೇಲೆ ಕೆಲಸ ನೋಡ್ಕೋರಿ, ನಾ ಹೋಗ್ತೀನಿ ಕೆಲ್ಸಕ್ಕೆ.
ಆಯ್ತಾಳ್ರಿ, ನೀವು ಅಂದಂಗ ಆಗಲ್ ತಗೋರಿ, ಹುಷಾರ್ ತಂಗ ಹೋಗ್ಬರ್ರಿ. ಮತ್ತೆ ಏನಾರು ಊಟ ಮಾಡಿರಿಲ್ಲ ನೀವು?
ಹೇ ಹೇ, ಊಟ ಮಾಡಿದ್ನ, ಊಟ ಮಾಡಿದ್ನ, ಊಟ ಮಾಡಿದ್ನ ಹೋಟೆಲ್ದಾಗ. ಏನ್ ಹೊಟ್ಟೆ ಸರಿ ಇಲ್ ಬಿಡ, ಆದ್ರೂ ಅದಕ್ಕೆ ನೀ ಹೋಗ್ಬೇಡ, ಅಲ್ಲೇ ಇಲ್ಲೇ ಇರ ಅಂತೀನಿ ನಾನು. ಮತ್ತೆ ವಾಪಸ್ ನಮ್ಮ ಅವನ ಕಡೆ ನೀವು ಹೋದ್ರೆ ಮತ್ತೆ ನನಗೆ ಊಟ ಮಾಡಿ ಹಾಕ್ಬೇಕಲ್ಲ, ನನಗೆ ಊಟ ಸೇರಂಗಿಲ್ಲ ಬಿಡಂಗಿಲ್ಲ, ನಿಂಗೂ ಗೊತ್ತಿತ್ತು ನನಗೆ ಊಟ ಹೋಗಂಗಿಲ್ಲ ಅಂತೇಳಿ. ಅದಕ್ಕೆ ಮಾಡ್ಕೊಡವ ಮಾಡ್ಕೊಡಕ ನಿನ್ ಕರ್ಕೊಂಡ್ ಬಂದಿದ್ ಮತ್ತೆ.
ಆಯ್ತಾ ಆಯ್ತಾಳ್ರಿ, ನಾ ಇವತ್ತಿಂದ ಮಾಡ್ತೀನಿ ತಗೋರಿ. ಹುಷಾರ್ ತಂಗ ಹೋಗ್ಬರ್ರಿ ಏನು ಕೆಲ್ಸಕ್ಕೆ.
ಆಯ್ತು ಆಯ್ತು ಶಾರವ, ನಾ ಹೋಗ್ತೀನಿ, ನಂಗೆ ಟೈಮ್ ಆತು.
ಹೋಗ್ಬರ್ರಿ ಹೋಗ್ಬರ್ರಿ, ಹುಷಾರ್ ತಂಗ ಹೋಗ್ಬರ್ರಿ. ನಾನು ಸ್ವಲ್ಪ ಮಕ್ಕೋತೀನಿ, ಯಾಕೋ ಹೊಟ್ಟೆ ನೋದಂಗೆ ಆಗೈತಿ, ಸುಸ್ತಾಗ್ಬಿಟ್ಟೈತೆ ನನಗೂ. ಮಕ್ಕೋತೀನಿ ನಾನು ಸ್ವಲ್ಪ ಒಂದು 10-15 ನಿಮಿಷ ಆರಾಮ್ ಮಕ್ಕೋತೀನಿ. ಆಮೇಲೆ ಎದ್ದು ಅತ್ತಿಗೆ ಅಡಿಗೆ ಗಿಡಿಗೆ ಮಾಡಿ ಹಾಕಿದ್ರೆ ಆತು.
ಶಾರವ, ಏ ಶಾರವ, ಏಳ ಶಾರವ, ಏನಾರ ಮಾಡ್ಕೊಡು, ಹೊಟ್ಟೆ ಹಸಿದ್ ನನಗ, ಎದ್ದೇಳ ಶಾರವ, ಏ ಶಾರವ, ಏಳ, ಏನಾರ ಮಾಡು ತಿನ್ನು ಬಾ, ಎದ್ದೇಳ. ಈ ಹೆಣ್ಮಗಳು ಕಿವಿನ ಕೇಳಲ್ಲ ನೋಡ. ಶಾರವ, ಏ ಶಾರವ, ಕೇಳಲ್ಲ ಕಿವಿ. ಅಯ್ಯೋ, ಏನ್ ಮಗನ ಬಿಟ್ಟ ಅನ್ಕೊಳ್ಳೋಗ ಏನಪ್ಪ, ಎಷ್ಟು ಮಗದ ಈ ಹುಡುಗಿ ಅಂತೀನಿ ನಾನು.
ಯಾಕ್ರಿ ಅತ್ತಿರಿ ಅಷ್ಟು ಜೋರ್ ಜೋರ್ ಮಾಡಿ ಎಬ್ಸೋದು ಏನಿತ್ರಿ ಅತ್ತಿರಿ? ನಾನು ಮೊದ್ಲು ಹೊಟ್ಲೆದ ಗೊತ್ತಿತ್ತು, ನೀವು ಜೋರ್ ಎಬ್ಬಿಸಿ ನನಗೆ ಹೈರಾಣ ಆಗಿದ್ದು ಅಂಜಿಸ್ಬಿಟ್ರಲ್ರಿ ಅತ್ತಿರಿ ಒಮ್ಮೆದೊಮ್ಮೆಗೆ.
ಹೇ ಹೇ, ಗೊತ್ತಾಗಿಲ್ಲ ತಗೋ ಬೇವ. ಎದ್ದೆ ಎದ್ದ ಟೈಮ್ ಅನ್ನೋ ಟೈಮರ್ ಏನು ಗೊತ್ತಾಗೋಲ್ಲ ಎಷ್ಟು ಗಂಟೆ ಆಗಿದೆ ಅಂತ. ಅದಕ್ಕೆ ನನಗೆ ಎಬ್ಸಿದ ಬೇವ, ಇಲ್ಲ ಎಬ್ಬಿಸಿದಿಲ್ಲ ಯವ್ವ.
ಆಯ್ತಾಡ್ರಿ ಅತ್ತಿರಿ, ಏನಾರು ಬೇಕಂತ ಏನಾರು ಮಾಡ್ಕೊಡ್ಲನ್ರಿ ಅತ್ತಿರಿ ನಿಮಗೆ ರೀ?
ಏ ನಡೀತಾ ಬೇವ, ನನಗೆ ಅದ ಇದ್ದ ಅಂತ ಒಂದು ಚಾ ಮಾಡ್ಕೊಟ್ಬಿಡು ಸ್ಟ್ರಾಂಗ್ ಆಗಿ. ಏನಾರು ಕೆಲಸ ನಂಗೆ ಕೊಡವ. ನನಗೆ ಕುಂತ್ ಕುಂತ್ ಖಾಲಿ ಕುಂತ್ ಬೇಜಾರ ಬಿಟ್ಟು ನೋಡ. ಮುರಾಗಿದ್ದು ಏನಾರು ಒಂದು ಕೆಲಸ ಬಗ್ಸಿ ಮಾಡ್ಕೊತ ಕುಂದಿರ್ತೀನಿ. ಇಲ್ಲಿ ನನಗೆ ಏನು ಕೆಲಸ ಮಾಡೋದು ಗೊತ್ತಾಗಲ್ದವ. ನಿಮ್ಮ ಮನೆ ನೋಡೋದು ಬಗೆನ್ ಮಾಡೋ ಜಾಗ ಇಲ್ಲ, ಬಾಂಡೆ ತಿಕ್ಕೋಕು ಜಾಗ ಇಲ್ಲ. ಕಸ ಹೊಡ್ಬೇಕಂದ್ರೆ ಎಲ್ಲ ದೊಡ್ಡ ದೊಡ್ಡ ಏನು ಗಾದಿ ಬೀದಿ ಎಲ್ಲ ಇಲ್ಲಿ ಇಟ್ಬಿಟ್ರಿ. ಹೆಂಗೆ ಕಸ ಹೊಡ್ಬೇಕು ನಾನು? ಕುಂದ್ರನಪ್ಪ ಅಂತಂದ್ರೆ ಮನೆ ಮಗದು ಯಾರು ಮಾತಾಡೋದು ಇಲ್ಲ ನನಗೀಗ. ಖಾಲಿ ಕುಂತ್ಬಿಟ್ಟು ನಾನು ಬರೀ ಮಕ್ಕೋದ್ರೆ ಎಷ್ಟು ಮಕ್ಕೋಲಿ? ಹಿಂಗಾದ್ರೆ ಟೈಮ್ ಪಾಸ್ ಹೋಗಿಲ್ಲ ಬೇವ ನನಗೆ. ಬರೀ ಮಕ್ಕಳು ಹೋಗೋದು ನಂಗೆ ಆಗಂಗೇ ಇಲ್ಲ. ಯಾಕಂದ್ರೆ ಮೈ ಬಗ್ಗೆ ದುಡ್ಬೇಕು ನಾನು. ಇಲ್ಲಿ ಖಾಲಿ ಕುಂದ್ರ ಅಂತಂದ್ರೆ ಎಲ್ಲಿ ಅಲ್ಲಿ ಹೋಗಿ ನಾ ಖಾಲಿ ಕುಂದ್ರಲಿ?
ಆಯ್ತಾ ಅತ್ತಿರಿ, ನೀವು ಇಲ್ಲೇ ಇರ್ರಿ, ನಾ ಚಹಾ ಮಾಡ್ಕೊಂಡ್ ಬರ್ತೀನಿ ರೀ. ಆಮೇಲೆ ನಾವಿಬ್ರು ಬೇಕಾದ್ರೆ ಮಾತಾಡ್ಕೊಂಡ ಕುಂದ್ರಂದ್ರಿ. ಟಿವಿ ಹಚ್ತೀರಲ್ರಿ, ಕಾಟೆ ಬೇಕಾದ್ರೆ ಟಿವಿ ನೋಡೋಣ ಅಂತ ಹೇಳ್ರಿ. ಇಬ್ರು ಕೂಡ ಬೇಜಾರು ಮಾಡ್ಕೋಬೇಡ್ರಿ. ಒಂದು 2-3 ದಿನ ಹಂಗಾಗತ್ರಿ, ಆಮೇಲೆ ಅಡ್ಜಸ್ಟ್ ಆಗಿ ಹೋಗುತ್ತಾಳ್ರಿ.
ಆಯ್ತಾ ಬೇವ, ಅಡ್ಜಸ್ಟ್ ಆಗುತ್ತೆ ನೋಡು ಅಂತ. ಏನಾಗುತ್ತೆ ಅಡ್ಜಸ್ಟ್ ಆಗುತ್ತೆ, ಮಣ್ಣಾಗುತ್ತೆ ಅಂತೇಳಿ ಸುಮ್ಮನೆ ಊರಿಗೆ ಹೋಗ. ಅಲ್ಲಿ ಹೊಲ ಆರಾಮ್ ಇರ್ತಿದ್ವಿ, ಗಾಳಿ ಗೀಳಿ ಎಲ್ಲ ಬರ್ತಿತ್ತು. ಇಲ್ಲೆಲ್ಲ ಬರೀ ಫ್ಯಾನ್ ಹಚ್ಕೊಂಡು ಕುಂದ್ರಾಗುತ್ತೆ, ಗಾಳಿ ಬರಂಗೇ ಇಲ್ಲಪ್ಪ. ಈ ಮನ್ಯಾಗ ಒಳಗಂತೂ ಗಾಳಿ ಮಾತೇ ಕೇಳಂಗೇ ಇಲ್ಲ.
ಆಯ್ತು ಆಡ್ರಿ ಅತ್ರಿ, ಕುಂತಿರಿ, ನಾ ಏನಾರ ಟೀ ಗೀ ಮಾಡ್ಕೊಂಡ್ ಬರ್ತೀನಿ ರೀ. ಸ್ನ್ಯಾಕ್ಸ್ ಏನಾರ ಬೇಕಾರೆ ಅದಾವ್ರಿ, ನಿಮ್ಮ ಮಗ ತಂದಿದ್ದ ಅದು ತಿನ್ನೋಣಂತ ತೊಗೊಂಬರ್ತೀನಿ ರೀ.
ಆಯ್ತಾ ಆಯ್ತಾ ಶಾರ, ಹುಷಾರ್ದಂಗ್ ಮಾಡು.
ಏನು ಮಾಡೋನು? ಬಾಂಡೆ ತಿಕ್ಕು ಅಂತಂದ್ರೆ ಬಾಂಡೆ ಎಲ್ಲಿ ಅದಾವು ಯಾರಿಗೆ ಗೊತ್ತವ? ಒಗ್ಯಾನ ಮಾಡಕ್ ಹೋದಪ್ಪ ಅಂದ್ರೆ ಒಗ್ಯಾನ ಮಾಡೋ ಜಾಗನೇ ಇಲ್ಲ. ದೊಡ್ಡ ಏನೋ ದೊಡ್ಡ ಮಷಿನ್ ತಂದ್ಬಿಟ್ರ, ಅದ್ರ ಮ್ಯಾಗೆಲ್ಲ ಒಗ್ಯಾನ ಹಾಕ್ಬಿಟ್ರಪ್ಪ ಅವ್ರು. ಏನಾದ ದೊಡ್ಡದು ಗೋಲ್ ಗೋಲ್ ಆಕೈತಿ, ಅದ್ರ ಏನು ಗೊತ್ತಾಗಲ್ದು.
ನೋಡಿದ್ರೆ ಅಕ್ಕಿನ ಕೇಳ್ಬೇಕ್ರಿ, ಏನಾರ ಒಂದು ಕೆಲಸ ಮಾಡಿದಪ್ಪ ಅಂದ್ರೆ ಕೆಲಸ ಆಗಿ ಹೋಗ್ತಾವ. ಆಮೇಲೆ ಆರಾಮ್ ಚಾ ಕುಡ್ಕೊಂಡು ಕುಂದ್ರ ಬರುತ್ತೆ. ಏ ಶಾರವ್ವ, ಬಾ ಇಲ್ಲಿ ಹೊರಗೆ ಬಾ ಇಲ್ಲಿ ಸ್ವಲ್ಪ. ಬ್ಯಾಡ ಚಾ ಈಗ ಅರ್ಧ ತನಕ ಏನಾರು ಕೆಲಸ ಮಾಡುವಂತ, ಏನಾರು ಕೆಲಸ ಮಾಡಿದ ಅವಾಗ ಮಾಡ್ಕೊಡಕಂತ ಮತ್ತೆ ವಾಪಸ್ ಇನ್ನೊಂದು ಚಾ ಕುಡಿಬೇಕನ್ಸುತ್ತ. ಸುಮ್ಮ ಪದೇ ಪದೇ ಚಾ ಕುಡಿದು ನಂಗೂ ಚಲೋ ಅಲ್ಲ. ಅದಕ್ಕೆ ಬಂದ್ಬಿಡಿ, ಏನಾರು ಕೆಲಸ ಹೇಳವ ಬಾ, ನಂಗೆ ಬೇಜಾರಾಗ್ತದೆ ಇಲ್ಲಿ ಕುಂತು ಕುಂತ.
ಹೇಳ್ರಿ ಅತ್ತಿರಿ, ಕರೆದ್ರಲ್ರಿ, ಯಾಕೆ ಕರೆದ್ರಿ ಅತ್ತಿರಿ?
ಯೋ ಬಾರ, ಎಲ್ಲ ಕರ್ಕೊಂಡು ಹೋಗ, ನನ್ನ ಕೆಲಸ ಕೊಡು ಬಾ, ಯಾವ್ದೋ ಒಂದು ಕೆಲಸ ಹೇಳ್ಕೊಡು. ಅಲ್ಲೇನೋ ಬಟ್ಟೆ ಒಳಗಡೆ ದೊಡ್ಡ ಮಷಿನ್ ಇಟ್ಟರಲ್ಲ, ಏನಂತ ರೌಂಡ್ ರೌಂಡ್ ಐತಲ್ಲ, ಎದ್ರ ಮಷಿನ್ ಐತಲ್ಲ ನೋಡಿದ್ದೆ ನಾನು. ನಂಗೆ ಒಂಥರ ಆಗ್ಬಿಡ್ತಪ್ಪ. ಅದು ಯಾವ ಮಷಿನ್ ಅಂತ ನಡಿ, ಕರ್ಕೊಂಡು ಹೋಗ ಬಾ, ಅಲ್ಲಿ ಹೋಗೋಣ ಬಾ.
ಇದು ಮಷಿನ್ ಅತ್ತಿರಿ, ಇದಕ್ಕೆ ವಾಷಿಂಗ್ ಮಿಷಿನ್ ಅಂತಾರ್ರಿ.
ಯವ್ವ, ಏನೋ ಮಷಿನ್ ಬಂದಾವ ಅಂತ ನಾನು ಬಾಣಿದಕ್ಕೆ ಮಷಿನ್ ಬಂದ ಮತ್ತೆ ನಿಮ್ಮ ಮನೆಗೆ?
ಏನಿಲ್ರಿ ಅತ್ತಿರಿ, ಅವ್ರ ಒಬ್ಲಿ ಅದೇನಲ್ರಿ. ಸುಮ್ಮ ಮತ್ತೆ ಒಬ್ಬ ಬಾಂಡೆ ತಿಕ್ಕುದು ಒಗ್ಯಾನ್ ಮಾಡೋದು ಬ್ಯಾಡ ಅಂತ ಹೇಳಿ ಅವರ ಬಾಂಡೆ ತಿಕ್ಕ ಹೋಗ್ತಾರೆ. ಒಗ್ಯಾನ್ ಮಾಡಾಕಿನ ಇಟ್ಟು ಹೋಗ್ಬಿಟ್ಟಾರಿ. ಮತ್ತು ವಾಪಸ್ ಒಂದು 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 ವರ್ಷ ರೀ. ಮತ್ತು ನಾನು ಮಾಡೋಕೆ ಆಗಂಗಿಲ್ಲಲ್ರಿ ಅತ್ತಿ. ನನಗೂ ಕೆಲಸ ಅಡುಗೆ ಒಂದು ಮಾಡ್ತೀನಿ ರೀ. ಮತ್ತು ಅವರು ಅಡುಗೆ ಇಲ್ಲಿಕಂದ್ ಮತ್ತು ಅವ್ರಿಗೂ ಹೊಟ್ಟೆ ಕೆಡತ್ತಂತಾರೆ ರೀ. ಅದಕ್ಕೆ ಅಡುಗೆ ಸಾಮಾನು ಅಷ್ಟೇ ಮತ್ತು ನಾ ಇಲ್ಲಿರೋದಿಲ್ಲ, ನಾನು ಅಲ್ಲಿ ನಿಮ್ಮ ಕಡೆ ಬರ್ತಿದ್ದೆ ರೀ. ಮತ್ತು ವಾಪಸ್ ಬಾಂಡೆ ಒಗ್ಯಾನ್ ಮಾಡೋಕೆ ಆಗಂಗಿಲ್ಲ ರೀ ಅತ್ತಿ, ನಂಗೆ ನಿಗಂಗೂ ಇಲ್ರಿ. ಅದಕ್ಕೆ ವಾಷಿಂಗ್ ಮಿಷಿನ್ ತರಿಸ್ಬಿಟ್ಟಿನಿ ನೋಡ್ರಿ.
ಏನೇ ಅನ್ಸಾರವ, ನೀ ತಂದಿತ್ತನ ತಪ್ಪಂತ ಅನ್ನಂಗಿಲ್ಲ, ಇದು ಹಾಕಿದ್ರೆ ಸ್ವಚ್ಛ ಆಗಂಗಿಲ್ಲ ಅಂತ. ಕೈಲಿ ಒಗ್ದದ್ದ ಬೇರೆ, ವಾಷಿಂಗ್ ಮಿಷಿನ್ ಒಗ್ದದ ಬೇರೆ ಆಗ್ಬಿಡ್ತಲ್ ಬೇ ಅದಕ್ಕನ್ನ.
ಹೌದು ರೀ ಅತ್ತಿರಿ, ಇಲ್ಲ ಅನ್ನಂಗಿಲ್ಲ ರೀ. ಮತ್ತು ನಮ್ಮ ಅರ್ಜೆಂಟಿಗೆ ನಮ್ಗೆ ಬೇಕಲ್ರಿ ಅತ್ತಿರಿ. ನಾನು ಹಳ್ಳ್ಯಾಗ ದುಡ್ದ ಬಂದೇಕೆ ಅದೀನಿ ರೀ. ನನಗೆ ಈಗ ಮತ್ತು ಅರ್ಜೆಂಟ್ ಐತ್ರಿ. ಮತ್ತು ನಾ ವಾಷಿಂಗ್ ಮಿಷಿನ್ ಮತ್ತು ಯೂಸ್ ಮಾಡ್ಕೊಲೇಬೇಕಾಗತ್ತೆ ರೀ.
ಅಲ್ಲ, ಏನು ಗಂಡ ಎಲ್ಲ ಇಲ್ಲೆಲ್ಲ ಚಲಾಪಿಲಿ ಮಾಡಿ ಹೋಗ್ಬಿಟ್ಟನಲ್ಲ.
ಹೌದ್ರಿ ಅತ್ತಿರಿ, ನಾ ಊರಿಗೆ ಹೋಗಿದ್ನಲ್ರಿ. ಮತ್ತು ವಾಪಸ್ ಅವರು ನಾ ಊರಿಗೆ ಏನಾರ ನೀಟಾರ ಮಾಡ್ತಿದ್ನೆ ರೀ. ಮತ್ತು ನಾ ಊರಿಗೆ ಹೋಗಿನಿ, ಅವ್ರು ಅಲ್ಲೇ ಇಲ್ಲೇ ಅರ್ಬಿ ಹಾಕಿ ಹೋಗ್ಬಿಟ್ಟಾರ್ರಿ ಅತ್ತಿರಿ.
ಹೌದ್ ಬಿಡ್ಬೇ, ಏನೇ ಆಗ್ಲಿ ಚಲೋ ಮಾಡಿದ್ರ ನಿನಗಾರ ಆರಾಮಾಗುತ್ತೆ, ರೆಸ್ಟ್ ಆಗುತ್ತೆ.
ಏನ್ ಬೇ, ಹೆಂಗೈತಿ ವಾಷಿಂಗ್ ಮಿಷಿನ್? ಅರ್ಬಿ ಒಗೆಯುವ ಮಷಿನ್ ಅದ, ಚಲೋ ಆಗೈತಿನ?
ಏನ್ ಬಿಡಪ್ಪ, ಚಲೋ ಆಗೈತಿ, ಇಲ್ಲ ಅನ್ನಂಗಿಲ್ಲ, ಕೈಯಾಗ ಮಾಡಿದ್ರೆ ಸ್ವಚ್ಛ ಆಗಂಗಿಲ್ಲ ಬಿಡಾದ್ರು.
ಬೇಯವ್ವ, ನಾನು ಒಪ್ತೀನಿ. ಮತ್ತೆ ಏನು ಮಾಡ್ಲಿಕ್ಕೆ? ಹೊಟ್ಟಿಲದ ಮತ್ತೆ ತಂದು ಕೊಡ್ಬೇಕಾಗತ್ತೆ ಪಾಪಕ್ಕೆ. ಒಬ್ಬಾಕಿ ಎಷ್ಟೊಂದು ಮಾಡ್ತಾ ಹೇಳ.
ಏ ಹೌದು ಬಿಡಪ್ಪ, ನಾಕಿ ತಂದು ಕೊಡ್ಬೇಡ ನಂಗೆ. ಪಾಪ ಒಬ್ಬಾಕೆ ಇರ್ತಾಳ, ಮತ್ತೆ ಅಡಿಗೆ ಮಾಡಿ ಹೋಗ್ಬೇಕಂತ ಆಕಿ ಪಾಪ ಮತ್ತೆ ಚಲೋ ಮಾಡಿದ ತಂದ. ನೋಡವ, ಚಲೋ ತಮ್ಮ, ಚಲೋ ತಂಗಿ, ನೀವಿಬ್ರು ಜಗಳ ಮಾಡೋದು ಹಿಂಗ ಆರಾಮಿದ್ರೆ ಸಾಕು ನೋಡಿ. ನೀವು ವಾಷಿಂಗ್ ಮಿಷಿನ್ ಹಾಕರಿ, ಏನಾದ್ರು ಮತ್ತೊಂದು ಏನಾದ್ರು ಮಾಡಿ, ಬಟ್ ಆರಾಮಿರಿ, ಸುಮ್ಮನೆ ಜಗಳ ಮಾಡ್ಕೊಂಡು ಕುಂದ್ರಬೇಡ.
ಇಲ್ರಿ ಅತ್ತಿರಿ, ಜಗಳ ಏನು ಮಾಡಂಗಿಲ್ರಿ, ಆರಾಮ ಇರ್ತೀವಿ, ನಮಗೇನಾಯ್ತು ಹೇಳ್ರಿ.
ಬೇಯವ್ವ, ಎದಕ್ ಬೇಯವ್ವ, ನಾವು ಆರಾಮ ಇರ್ತೀವಿ, ನಮ್ಗೇನ ಕಷ್ಟ ಏನು ಕೊಟ್ಟಿಲ್ಲ ದೇವ್ರು, ಆರಾಮ ಎಲ್ಲ ಇರುವಂಗ ಐತಿ.
ಆಯ್ತಾ, ಆರಾಮಾಗಿರಿ, ತಲೆ ಕೆಡ್ಸ್ಕೊಬೇಡ್ರಿ.
ಆದ್ರೂ ಏನು ಬಿಡವ, ನಂಗೆ ಸೆಟ್ ಆಗವಲ್ದವ, ಯಾಕ ನನಗೆ ಗೊತ್ತಾಗವಲ್ದು.
ಅತ್ತಿರಿ, ಹಂಗೆ ಅನ್ಬೇಡ್ರಿ ಅತ್ತಿರಿ, ಪ್ಲೀಸ್ ರೀ ಅತ್ತಿರಿ, ಒಂದು ನಾಲ್ಕೈದು ದಿನ ಇದ್ದಾರ ಹೋಗ್ರಿ ಅತ್ತಿರಿ.
ಏ, ನನಗಿದ್ದು ಹೋಗೇನು ಬೇಜಾರಿಲ್ಲ. ಏನಪ್ಪ ನನಗೆ ಇಲ್ಲಿ ಮನ್ಯಾಗ ಇಲ್ಲಿ ಕೆಲಸ ಏನೂ ಇಲ್ಲ. ಮತ್ತೆ ನೀವು ಬಗೆನ್ ಮಾಡೋದು ಮಾಡಿ ಮತ್ತೆ ಸುಮ್ಮನೆ ಎದಕ್ಕೆ ಕರ್ಸಿ ನನಗೆ? ಅಡಿಗೆ ನೀನ ಮಾಡ್ತಿ, ಎಲ್ಲ ನೀನ ಮಾಡ್ತೀನಿ, ಇದ್ದರೆ ಏನು ಮಾಡಿ?
ಬೇಯವ್ವ, ಆರಾಮ್ ಇದ್ದವ್ ಒಂದ್ 4 ದಿನ.
ಇದ್ದು ಹೋಗುದಲ್ಲ.
ಮತ್ ಬೇಯವ್ವ, ಇದಕ್ಕೆ ಒಂದ್ ಬಂದಿ ಈಗ ಇಷ್ಟು ದೂರ ಬಂದಿ, ಒಂದ್ 4 ದಿನ ಇದ್ದರು ಹೋಗಲ್ಲ.
ಅಲ್ಲೇ ನಿಮ್ಮ ಅಣ್ಣಂದು ಮತ್ತೆ ನಿಮ್ಮ ವೈನಿದು ನೆನೆಸಿದಪ್ಪ ಜೀವ, ಪಾಪ ಅಲ್ಲಿ ಒಬ್ಬ ಇರ್ತಾರ ಅದಕ್ಕೆ.
ಅತ್ತಿರಿ, ಮತ್ತು ನಾವಿಲ್ಲಿ ಒಬ್ಬರೇ ಇರ್ತೀವಿ, ನಮ್ಗೆ ಬೇಜಾರಾಗಂಗಿಲ್ಲ ಅನ್ರಿ ಅತ್ತಿರಿ, ನೀವು ಹಂಗೆ ಮಾಡಿದ್ರೆ.
ಬೇವ, ನನಗೂ ನಿನ್ ಜೊತೆ ಇರ್ಬೇಕು ಅನ್ನೋದು, ಬಟ್ ನಂಗೆ ಇಲ್ಲಿ ಏನು ಸೆಟ್ ಆಗೋಲ್ ಬಿಡ್ಬೇವ. ಅದಕ್ಕೆ ನಾನು ಬಂದಿದ್ದೆ ನಿನ್ ಜೊತೆ ಒಂದು 4 ದಿನ ಇದ್ದು ಒಂದು ಪಾಪ ಹೋಟೆಲ್ ಹುಡುಗಿ ಅಂತ ಹೇಳಿ.
ಆಯ್ತಾ ಬೇ, ಒಂದ್ 4 ದಿನ ಇದ್ದು ಹೋಗು, ನಿಂಗೇನು ಬೇಡ ಅನ್ನಂಗಿಲ್ಲ. ನಾನು ಕೆಲಸಕ್ಕೆ ನಂತರ ಅರೇಂಜ್ ಮಾಡ್ತೀನಿ ಬಿಡ, ಆಕಿಗೇನು ಆರಾಮ್ ಇರ್ತಾ ಆಕಿ.
ಏನ ನೀನು ಬರೇ ಯಾಕೆ ನಾವು ಕಸಂಗ ಇಲ್ಲ ನಿನ್ನ ಮುರಾಗ ಇಲ್ಲಿ ಹಿಡ್ಕೊಂಡು ಬಂದ್ಬಿಡ್ತೀನಿ. ನನಗೆ ಅದು ಸರಿ ಆಗಿಲ್ಲ, ಇದು ಸರಿ ಆಗಿಲ್ಲ, ಹೊಟ್ಟೆ ಕೆಡ್ತ ಕಟ್ ಕೆಡ್ತ ಅಂತ ಹೇಳಿ. ಏನಾಗುತ್ತೆ, ಒಂದು 4 ದಿನ ಬಂದಾಕಿನ ಮನೆಯಾಗಿದ್ರೆ ಒಂದೇ ನಾನು ಇಲ್ಲಾರ್ದ ಊಟ ಇಲ್ಲಾರ್ದ ಇರ್ತೀನಿ ಆಕಿನ್ ಜೊತೆ. ಬರೀ ಇದಾದ ನಿಂದ ಯಾವಾಗ ನೋಡಿದ್ರೆ ಬರೀ ಪಾಪಕಿನ ಹುಡುಗಿನ ಎಲ್ಲಿ ಹೊರಗಡೆ ಕಸಂಗಿಲ್ಲ, ಬರೀ ಊಟ ಊಟ ಅಂತ. ನಿನ್ ಕೆಲಸ ಬಿಟ್ಟಲ್ಲಿ ಬರಂಗಿಲ್ಲ ನಿನಗೆ. ಇಲ್ಲಿ ಕೆಲಸ ಮಾಡ್ತೀನಿ ನಿನಗೆ ಅಲ್ಲಿ ಇರೋಕ್ಕಾಗಂಗಿಲ್ಲ. ನೀ ಆರಾಮ್ಸೆ ಇರೋದು ಬಿಟ್ಟು ಇಲ್ಲಿ ಬಂದು ಮಾಡಾಕ್ತಾನ.
ಬೇ ಹಂಗಲ್ ಬೇಯವ್ವ, ನಾ ಇಷ್ಟೆಲ್ಲ ಕಲ್ತೀನಿ, ಮತ್ತೆ ಅಲ್ಲಿ ಹಳ್ಳ್ಯಾಗಿದ್ದು ಏನ್ ಮಾಡ್ಲಿ? ಸಿಟಿಯಾಗಿದ್ರೆ ಒಂದ್ ಸ್ವಲ್ಪ ಒಂದ್ ನಾಲ್ಕೈದು ಸಾಕು ರೊಕ್ಕರ ಸಂಪಾದನೆ ಮಾಡಾಕಂತ.
ಅಯ್ಯ, ನಿನ್ನ ಮಕ್ಕಕ್ಕ ರೊಕ್ಕ ನಾ ಹೊಲ್ದಾಗ ಕೆಲಸ ಮಾಡೋ ರೊಕ್ಕ ಬರಂಗಿಲ್ಲ, ಅದಕ್ಕೆ ಡಬಲ್ ಪ್ರಾಫಿಟ್ ಬರ್ತಾರ ತಮ್ಮ. ನೀ ಇಲ್ಲಿ ಏನು ಮಾಡ್ತೀನಿ ಅಂತೀನಿ.
ಆದ್ರೂ ಏನಾನ್ ಬೇಯವ್ವ, ಇಲ್ಲಿ ಹೈಫೈ ಐತಿ, ಆರಾಮ್ ಇರ್ತೀನಿ ಬಿಡು. ಸುಮ್ಮ ಯಾಕೆ ನೀ ತಲೆ ಕೆಡ್ಸ್ಕೋತಿ ಅದ್ರ ಬಗ್ಗೆ? ನಾ ಆರಾಮ್ ಇರ್ತೀನಿ ತಗೋ, ನೀವು ಹೋಬಾ.
ಏನಪ್ಪ ನೀನೊಂದು ಬಾರಿ ಅದು ನೋಡಿ ಮನುಷ್ಯ. ಏನಾರ ಆಗ್ಲಿ ಐದ್ರಾಗ ಇದಾರ ಕಳಸಲ್ಲ ಇಲ್ಲ ಮತ್ತೆ ಹೊಟ್ಟೆ ಸರಿ ಇಲ್ಲ ಗಾಡಿ ಸರಿ ಅಂತ ಹೇಳಿ ಕೇಳಂಗಿಲ್ಲ ನೋಡಿ. ಕೇಳು ಹೆಣ್ಮಗಳ, ನಾನು 5 ತಿಂಗಳು ಬರ್ತೀನಿ, ನೆಟ್ಟ ಕರ್ಕೊಂಡು ಹೋಗ್ತೀನಿ, ಏನಾರು ಮಾಡ್ಕೊ.
ಹೋಗ್ಲಿ ಬಿಡ್ರಿ ಅತ್ತಿರಿ, ಸುಮ್ಮನೆ ಯಾವ್ದಕ್ಕೆ ಸಿಟ್ಟು ಮಾಡ್ಕೋತೀರಿ ನೀವು ರೀ? ನಾ ಬರ್ತೀನಿ ತಗೋರಿ.
ಏನ್ ಸಿಟ್ಟು ಒಂದು ಬಡಿಬೇಕು ನಿನಗೆ? ಬಡದು ಗೊತ್ತಾಗುತ್ತೆ ಸ್ವಲ್ಪ ತಲೆ ಏನಾದ್ರೆ ಐತೆ, ಕೆಲಸಕ್ಕೆ ಹೋಗ್ಬಿಡ್ತಾನೆ ಬಿಟ್ಟು ಕಾಸ. ನೀನು ಹೋಗ್ಬೇಕೆಲ್ಲ ಮಾಡ್ಕೊಂಡು ಕುಂತ ಆಗುತ್ತಾನೆ?
ಇಲ್ರಿ ಅತ್ತಿರಿ, ಕಸ ಗಿಸ ಎಲ್ಲ ಬಾಂಡೆ ತಿಕ್ಕೊಂಡು ಹೋಗ್ತಾನ್ರಿ ಪಾಪ.
ಬೇ, ಕೆಲಸ ಮಾಡ್ಕೊಂಡು ಹೋಗುದಿರಂಗಿಲ್ಲ, ಹೆಂಡತಿ ಸ್ವಲ್ಪ ಇದ್ದು ಖುಷಿಯಾಗಿ ಹೋಗ್ಬೇಕಾಗತ್ತ. ಏನೇ ಗೊತ್ತಾತಿಲ್ಲ ಅಂತ ಸ್ವಲ್ಪ ಚಂದ ಮಾತಾಡ, ಚಂದ ಇರಕ್.
ಏ ಆಯ್ತಾ ಬೇಯವ್ವ, ಆಕಿಂತ ಇರ್ತೀನಿ ತಗೋ.